ಅತ್ತೆ ಕಟ್ ಮಾಡಾಯ್ತಾ ಎಲ್ಲದನು? ಆಗಿದ್ರೆ ಹೋಗಿ ಅತ್ಲಾಗಿ ಖಾರ ರುಬ್ಕೊಂಡ್ ಬರ್ತೀನಿ ಅತ್ಲಾಗಿ ಮಿಕ್ಸಿ ಜಾರಿಗೆ ಹಾಕೊಂಡು ಕರೆಂಟ್ ಗಿರೆಂಟ್ ಹೋದಾತು ಮತ್ತೆ. ಹ್ಞೂ ಕಣ್ ಹೋಗಮ್ಮ, ಎಲ್ಲ ಆಯ್ತು ನೋಡು. ಈರುಳ್ಳಿ ಮನೇಲೆ ಇರೋ ಒಂದೆರಡು ಕಟ್ ಮಾಡಿದೀನಿ, ಸಾಕಾಗುತ್ತಾ ಏನಾದ್ರು? ಆ ಪಾಪ ಬೇರೆ ತಗೊಂಬರಕ್ ಹೋದವನು ಎಷ್ಟೊತ್ತಾದ್ರೂ ಬರ್ಲಿಲ್ಲ ನೋಡು, ಸಾಕಾಗುತ್ತಾ? ಇನ್ನೊಂದ್ ಸ್ವಲ್ಪ ಏನಾದ್ರು ಹಾಕ್ಬೇಕಾ? ಇನ್ನೊಂದೆರಡು ಗಡ್ಡೆ ಏನಾರು ಹಾಕನೇನ್ ಕೊಯ್ದು? ಮತ್ತೆ ಸಾಕಾಗಲ್ಲ ಅನ್ಸುತ್ತೆ. ಎಷ್ಟು ಎರಡು ಗಡ್ಡೆ ಹಾಕಿರ ಅದೆತ್ಲಾಗಿಂದ ಸಾಕಾಗುತ್ತತೆ? ಬೋಟಿ ಗೊಜ್ಜಿಗೆ ಇನ್ನೊಂದ್ ಸ್ವಲ್ಪ ಖಾರ ಜಾಸ್ತಿನೇ ಇರಬೇಕು, ಅವಾಗ್ಲೇನೆ ಮಸಾಲೆ ಚೆನ್ನಾಗಿರುತ್ತೆ. ಮಸಾಲೆ ಎಲ್ಲ ಒಂದ್ ಸ್ವಲ್ಪ ಜಾಸ್ತಿ ಹಾಕಿರೇನೆ ಚೆನ್ನಾಗಿ ಬರೋದು, ಇಲ್ಲ ಅಂದ್ರೆ ಒಂದ್ ಸ್ವಲ್ಪ ಸಪ್ಪೆ ಆಗಂಗ ಆಗ್ಬಿಡುತ್ತೆ. ನೋಡಂತಡಿ, ಪಾಪ ಬರ್ಲಿ, ತಗೊಂಬರಕ್ ಹೋಗಿದಾನಲ್ಲ, ಬರೋವರೆಗೂ ಕಾಯನ, ಇನ್ನೇನ್ ಮಾಡಕ್ಕಾಗುತ್ತೆ. ಹುಡುಗಿ ಎತ್ಲಾಗ್ ಹೋದ ಅಂತ ನೋಡೋಣಮ್ಮ. ಬಿರ್ನೆ ತಗೊಂಬರ್ಲ ಪಾಪ ಹೋಗಿ ಅಂತ ಹೇಳೈತ ಅವ್ರ ತಾತ. ಈ ನನ್ನ ಮಗ ಹೋದವನು ಇಷ್ಟೊತ್ತಾದ್ರೂ ಬರ್ಲಿಲ್ವಲ್ಲ ಅತ್ಲಾಗಿ, ಇವ್ನಿಗೆ ಕಳಿಸ್ತಲೆ ಅತ್ಲಾಗ ನಾನೇ ಸುಮ್ನೆ ಹೋಗಿದ್ರು ಆಗ್ತಿತ್ತು, ನನ್ಗೆ ಕಾಲಾಗಲ್ಲ ಅಂತ ನಾನು ಅತ್ಲಾಗಿ ಹೋಗಿ ತಗೊಂಬರ್ಲಿ ಅಂತ ನಾನು ಕಳಿಸ್ದೆ. ನೋಡಿದ್ರೆ ಈಟೊತ್ತಾದ್ರೂ ಬರ್ಲಿಲ್ವಲ್ಲ, ಏನ್ ಹುಡುಗ ಆಗಿದಾನ ಏನ, ಅದ್ ಯಾರು ಆಟ ಆಡಕ್ ಸಿಕ್ಕಿರೋ ಏನೋ, ಅವ್ರ ಜೊತೆ ಮರ್ತು ಏನಾರ ಆಟ ಆಡಕ್ ಏನಾರ ನಿಂತ್ಕೊಂಡ್ಬಿಟ್ನ ಏನ್ ಈ ಹುಡುಗ ಕಣತೆ ಹೇಳಕ್ಕಾಗಲ್ಲ. ಹುಡುಗರ ಜೊತೆ ಏನಾದ್ರು ಆಟ ಆಡಕ್ ಹೋಗ್ಬಿಟ್ಟಿದ್ರೆ ಏನ್ ಮಾಡೋದು? ಮರ್ತೆ ಹೋಗಿರ್ತಾನ ಅವನು, ಯಾರಾದ್ರೂ ಆಟ ಆಡಕ್ ಕರೆದ್ರೆ ಹಂಗೆ ಹೊಲ್ಟ್ ಬಿಡ್ತಾನೆ ಆಸಾಮಿ ಅವನು. ಏನ್ ಮಾಡೋದು ಇವಾಗ? ಬರ್ತಾನೋ ಬರಲ್ವೋ, ಏನ್ ಆಟ ಆಡಕ್ ಹೋಗ್ಬಿಟ್ನೋ ಎಲ್ಲಾದ್ರೂ. ಕರೆಂಟ್ ಗಿರೆಂಟ್ ಹೋದ್ರೆ ಏನ್ ಮಾಡೋಣಂತೆ ಇವಾಗ? ಅತ್ಲಾಗಿ ನನ್ಗೆ ದುಡ್ಡು ಕೊಟ್ಟಿದ್ರೆ ಅತ್ಲಾಗ ನಾನೇ ಹೋಗತ್ಲಾಗ ತಗೊಂಬಂದಿದ್ರು ಆಗ್ತಿತ್ತತ್ಲಾಗಿ. ಈ ಮಾಮ ಹೋಗಿದ್ದು ಸುಮ್ನೆ ಮರ್ತು ಬಂದ್ಬಿಡ್ತಾರಮ್ಮ. ನೋಡಿ ಅತ್ಲಾಗಿ ಮಟನ್ ಎಲ್ಲ ತಗೊಂಬಂದೈತೆ, ಒಂದ್ 2-3 ಕೆಜಿ ಈರುಳ್ಳಿನಾರ ಇಟ್ಕೊಂಬರೋದಲ್ವಾ? ನಿನ್ಕಿಂತ ಮುಂಚೆನೇ ನಿಮ್ ಮಾಮಂಗೆ ಹೇಳಿ ನಾನು ಬಟ್ಕಂಡೆ ಕಣಮ್ಮು, ತಿಪ್ಟೂರಿಗೆ ಹೋಗ್ತೀನಿ, ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗ್ತೀನಿ ಅಂತ ಹೇಳಿದ್ರು ನೋಡು. ಅವಾಗ ಹಂಗೇನೆ ಟೀ ಸೊಪ್ಪು ಖಾಲಿ ಆಗಿತ್ತು, ಸಕ್ಕರೆ ಟೀ ಸೊಪ್ಪು, ಹಂಗೇನೆ ಒಂದ್ 2-3 ಕೆಜಿ ಈರುಳ್ಳಿ ನೀನು ತಗೊಂಬರಜ, ಈರುಳ್ಳಿ ಗೆಡ್ಡೆ ಖಾಲಿ ಆಗೈತೆ ಅಂತ ಹೇಳ್ದೆ. ಈ ಕಡೆ ತಗೊಂಬರ್ತೀನಿ ಅಂತ ಹೇಳಿರೋ ಆಸಾಮಿ ಮರ್ತ್ ಬಂದೈತ್ ನೋಡಮ್ಮ ನಿಮ್ ಮಾಮ. ಅಲ್ಲ ಹೋಗ್ಲಿ ಬಿಡತ್ತೆ ಅತ್ಲಾಗಿ ಮಾಮಂಗೆ ಯಾಕೆ ಬೈತೀಯೋ, ನಾವೇ ಮರ್ತೋಗ್ತೀವಂತೆ ಅಂತದ್ರಲ್ಲಿ ವಯಸ್ಸಾದವರು ಮರಿದಂಗಿರ್ತಾರೆ ಅನ್ನತ್ತೆ. ನೀನ್ ಚೆನ್ನಾಗಿ ಹೇಳ್ತೀಯ ನೀನು. ಅವರಿಗೆ ಒಂದೊಂದ ಎರಡೆರಡ ಕೆಲ್ಸ. ಹಸುಗಳನ್ನ ಬೇರೆ ಕಟ್ಟಾಕ್ ಹೋಗಿದ್ರು ತೋಟತವ, ಅರ್ಜೆಂಟಲ್ಲಿ ಬಂದ್ಬಿಟ್ಟಿದ್ದಾರೆ, ಅರ್ಜೆಂಟಲ್ಲೇ. ಇರ್ಲಿ ಬಿಡ್ರಿ, ಇನ್ನೇನ್ ಮಾಡಕ್ಕಾಗುತ್ತೆ. ಹ್ಞೂ ಸರಿ ಕಣ, ಆಯ್ತು ಬಿಡಮ್ಮ, ಇನ್ನೇನ್ ಮಾಡಕ್ಕಾಗುತ್ತೆ. ಅವ್ನು ಬರೋವರ್ಗು, ಆಸಾಮಿ ಬರೋವರ್ಗು ಕಾಯ್ಕೊಂಡೇ ಇರ್ಬೇಕು ಇವಾಗ. ಏನ್ ಮಾಡೋಣ ಹೇಳು? ಆ ಹುಡ್ಗನು ಅವ್ರ ತಾತನಂಗೇನೆ ಕಲ್ತ್ಬಿಟ್ಟ ಹೇಳ ಮಾತ್ಲಾಗ. ಅವ್ರ ತಾತನ ಜೊತೆ ಇದ್ದು ಇದ್ದು ಎಲ್ಲಾದ್ರೂ ಬರೀ ಉದಾಸೀನನೇ ಆಗ್ಬಿಟ್ಟಿದಾನ ಆ ಹುಡ್ಗನು. ಯಾಕ ಬರ್ತಾ ಬರ್ತಾ ಅವನು ಯಾಕ ಹಂಗೆ ಕಲಿತಿದ್ದಾನೆ. ಏನಿಲ್ಲ ಅವನಿಗೆ ಎರಡ್ ಬಿಟ್ಟು ಬುದ್ಧಿ ಕಲಿಬೇಕು. ನಾನು ಮುದ್ದು ಮಾಡಿ ಮುದ್ದು ಮಾಡಿ ಆ ನನ್ನ ಮಗಂಗೆ ಯಾಕ ದುರಂಕಾರ ಜಾಸ್ತಿ ಆಗ್ಬಿಟ್ಟೈತೆ. ಇರ್ಲಿ ಅಲ್ಲ ಕಣಮಣಿ, ಹಂಗೆ ಬೋಟಿ ಗೊಜ್ಜು ಮಾಡ್ತೀಯ ನೋಡು, ಅದಕ್ಕೆ ಒಂದ್ ಸ್ವಲ್ಪ ಖಾರದ ಪುಡಿಗಿಂತ ಧನಿಯಾದ ಪುಡಿ ಬರುತ್ತೆ ನೋಡು, ಸಾಂಬಾರ್ ಪುಡಿ ಅದೊಂದ್ ಸ್ವಲ್ಪ ಜಾಸ್ತಿ ಹಾಕಮ್ಮ. ಧನಿಯಾದ ಪುಡಿ ಯಾವತ್ತು ಬೋಟಿ ಗೊಜ್ಜಿಗೆ ಒಂದ್ ಸ್ವಲ್ಪ ಜಾಸ್ತಿ ಹಾಕ್ಬೇಕು, ಆವಾಗ್ಲೇ ಬಹಳ ರುಚಿ ಬರೋದು, ಸರಿನಾ? ಹ್ಞೂ ಸರಿ ಕಣತೆ, ಆಯ್ತು ಹಂಗೆ ಮಾಡ್ತೀನಿ ತಾಳ್ರಿ. ನನ್ಗೆ ಇವತ್ತೇ ಮಾಡ್ತಿರೋದ್ ಕಣತೆ, ನನ್ಗೆ ಮಾಡಿ ಯಾವತ್ತು ರೂಢಿ ಇಲ್ಲ. ನೀವೊಂಚೂರು ನೀವೇನೇ ಒಂದ್ ಸ್ವಲ್ಪ ಸಾಂಬಾರ್ ಪುಡಿ ಹಂಗೆ ಧನ್ಯದ ಪುಡಿ ಅವೆಲ್ಲ ಹಾಕ್ಕೊಡ್ರಿ ನೀವೇನೇ, ನನಗೆ ಗೊತ್ತಾಗಲ್ಲ ಏನಿಲ್ಲ. ಮಿಕ್ಸಿ ಜಾರ್ ಇಲ್ಲೇ ತಗೊಂಬರ್ತೀನಿ, ಇವೆಲ್ಲ ಈರುಳ್ಳಿ ಅವೆಲ್ಲ ಹಾಕ್ಕೊಡ್ತೀರಾ ನೋಡ್ರಿ ಮಿಕ್ಸಿಗೆ. ಹಂಗೇನೇನೆ ಸಾಂಬಾರ್ ಪುಡಿ ಧನ್ಯದ ಪುಡಿನೂ ಹಾಕ್ಕೊಡ್ರಿ ಅತ್ಲಾಗಿ.
ಹ್ಞೂ ಸರಿ ಕಣ್ ಹೋಗಮ್ಮ, ಇಲ್ಲೇ ತಗೊಂಬ ಅತ್ಲಾಗಿ. ನನ್ಗೆ ಒಳಗಡೆ ಬರಕ್ಕಾಗಲ್ಲ ಕಣ್ತಾಯಿ, ಚಳಿ ಅಂದ್ರೆ ಚಳಿ ಒಳಗಡೆ, ಅದಕ್ಕೆ ಬಂದು ಆಚೆ ಕಡೆನೆ ಕೂತ್ಕೊಂಡ್ಬಿಡ್ತೀನಿ. ನನಗೆ ಒಳಗಡೆ ಅಂತೂ ಈ ಚಳಿಗಾಲದಲ್ಲಿ ಮನೆಗೆ ಒಳಗೆ ಕೂತ್ಕೊಳಕ್ಕಾಗಲ್ಲ ಕಣಮ್ಮ, ತಣ್ಣ ಕೊರಿತಿರುತ್ತೆ. ಏನಾರ ಮುಟ್ಟು ಎಲ್ಲಾರ ಕೂತ್ಕ ಬರೀ ತಣ್ಣ ಕೊರಿತಿರುತ್ ಕಣ್ತಾಯಿ. ಹೋಗತ್ಲಾಗಿ ಈ ಚಳಿ ಇನ್ ಯಾವಾಗ ಹೋಗುತ್ತೆ ಏನ. ಹ್ಞೂ ಕಣತೆ, ಚಳಿ ಅಂದ್ರೆ ಬಹಳ ಚಳಿ ಕಣತೆ. ಇತ್ತೀಚೆಗಾಗ ಒಂದ್ 2-3 ದಿವಸನ ಅಂತೂ ಚಳಿ ಅಂದ್ರೆ ಇನ್ನೂ ಜಾಸ್ತಿ ಆಗ್ಬಿಟ್ಟೈತ್ ಕಣತೆ. ನೀವ್ ಹೆಂಗ 7 ಗಂಟೆವರೆಗೆ ಹೆಂಗ ಮಲಿಕಂತೀರ ನೀವು ಪಾಪ ಎಲ್ಲ. ಪಾಪ ಮಾಮ ಹಾಲ್ ಕರಿಯಕ್ಕೆ ಬೇಗ ಹೇಳ್ತಾರೆ ನೋಡ್ರಿ, 5, 5:15ಗೆ ಹೇಳ್ತಾರೆ ಪಾಪ. ಅಯ್ಯ ಗಡ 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 ಅಂತ ಚಳಿಯಿಂದ ನಡಕ್ತಿರುತ್ತೆ ಮಾಮ. ತಲೆಗೆ ಟೋಪಿ ಗೀಪಿ ಎಲ್ಲ ಹಾಕೊಂಡು ಸ್ವೆಟರ್ ಹಾಕೊಂಡಿದ್ರು ಕೂಡ ಅಯ್ಯೋ ಒಸಿ ಚಳಿ ಆಗ್ತಿರಲ್ಲ ಸುಮ್ನಿರಿ, ಮಂಜು ಬೇರೆ ಬೀಳ್ತಿರುತ್ ನೋಡ್ರಿ. ಅದಕ್ಕೂ ಅದಕ್ಕೂ ಚಳಿ ಅಂದ್ರೆ ಚಳಿ ಮಾಮಂಗೆ ಪಾಪ ತಡಿಯಕ್ ಆಗ್ತಿರಲ್ಲ. ನಾನ್ ನೋಡ್ತಾನೆ ಇರ್ತೀನಿ, ನಮ್ಮ ಅಪ್ಪಂಗೆ ಹೇಳ್ತೀನಿ, ಎದ್ದು ಮಾಮನ್ ಕೈಲಿ ಆಗಲ್ಲ ಒಂದ್ ಸ್ವಲ್ಪ ಹಾಲ್ ಕರಿ ಅಂದ್ರೆ ಹೋಗ್ಬಿಟ್ಟು ಈ ಅಪ್ಪನೂ ಕೂಡ ಚಳಿ ಆಗ್ತೈತಂತ ಮಲಕ್ ಬಿಡುತ್ತೆ. ಏನ್ ಮಾಡ್ತೀಯಮ್ಮ ಇವಾಗ ಚಳಿ ಬಿಸಿಲು ಅಂತ ಕೂತ್ಕೊಂಡ್ಬಿಟ್ರೆ ಮನೆ ಕೆಲ್ಸ ಆಗುತ್ತಾ? ಮಾಡ್ಬೇಕಲ್ವೇನಮ್ಮ? ಏ ನಿಮ್ಮ ಮಾಮ ಚಳಿ ಬಿಸಿಲಿಗೆಲ್ಲ ಜಗ್ಗ ಮಗನೇ ಎಲ್ಲ ಹೇಳಮ್ಮ ಯಾಕೆ? ಮೊದ್ಲಿಂದ ನಾನು ಬಾಳ ಕೆಲ್ಸ ಮಾಡೈತಿ ನಿಮ್ಮ ಮಾಮ, ಚಳಿ ಬಿಸಿಲು ಮಳೆ ಗಾಳಿಗೆಲ್ಲ ಏನೋ ಎದ್ರಲ್ಲ. ಇರ್ಲಿ ಬಿಡು, ಏನ್ ಮಾಡ್ತೀಯ? ಕಾಲ ಬದ್ಲಾಗ್ತಿರ್ಬೇಕಲ್ವೇ ನಮ್ಮ? ಈಗ ಚಳಿ ಅಂತ ನಾವು ಸುಮ್ನೆ ಕೂತ್ಕೊಂಡ್ರೆ ಮನೆ ಕೆಲ್ಸ ಆಗ್ಬೇಕಲ್ಲ ಕಣತೆ. ಅಯ್ಯೋ ಈ ಚಳಿ ಯಾವಾಗ ಹೋಗುತ್ತತೆ? ಈ ಚಳಿ ಇವಾಗ್ಲೇ ಹೋಗುತ್ತಾ ಹೋಗಲ್ಲ ಇದು? ಇಷ್ಟ್ ಬಿರಿನ ಎಲ್ಲಮ್ಮ ಚಳಿ ಕಡಿಮೆ ಆಗುತ್ತೆ. ಇನ್ನು ಸಂಕ್ರಾಂತಿ ಹಬ್ಬ ಮುಗ್ದು ಶಿವರಾತ್ರಿ ಹಬ್ಬಕ್ಕೂ ಮುಗಿದ್ರು ಒಂದ್ ಸ್ವಲ್ಪ ಇರೋದ್ ಕಣಮ್ಮ. ಒಟ್ನಲ್ಲಿ ಯುಗಾದಿ ಹಬ್ಬದ ಹತ್ರ ಇನ್ನು ಮುಂದೆ ಒಂದ್ ಸ್ವಲ್ಪ ನೋಡಮ್ಮ ಚಳಿ ಕಡಿಮೆ ಆಗಿ ಪೂರಾ ಬೇಸಿಗೆ ಬಂದ್ಬಿಡುತ್ತೆ. ಅಲ್ಲಿವರೆಗೂ ಒಂದ್ ಸ್ವಲ್ಪ ಚಳಿನೇ ಕಣಮ್ಮ, ಏನ್ ಮಾಡ್ತೀಯ? ಸರಿ ಕಣತೆ, ಆಯ್ತು, ಇನ್ನೇನ್ ಮಾಡಕ್ಕಾಗುತ್ತೆ? ಚಳಿ ಅಂತ ಸುಮ್ನೆ ಕೂತ್ಕೊಂಡ್ಬಿಟ್ರೆ ಮನೆ ಕೆಲಸ ಆಗ್ಬೇಕಲ್ಲ, ನಮ್ ರೈತರ ಕೆಲಸ. ಹೋಗಿ ನಾನು ಮಿಕ್ಸಿ ಜಾರ್ ತಗೊಂಬರ್ತೀನಿ, ಎಲ್ಲಾನು ಹಾಕೊಡಿರಂತೆ ತಡ್ರಿ. ಹ್ಞೂ ಸರಿ ಕಣ್ ಹೋಗಮ್ಮ, ಮಿಕ್ಸಿ ಜಾರ್ ತಗೊಂಬ, ಹಂಗೆ ಖಾರದ ಪುಡಿದು ಡಬ್ಬ, ಸಾಂಬಾರ್ ಪುಡಿದು, ಮಸಾಲೆದು ಎಲ್ಲನೂ ತಗೊಂಬ. ಮತ್ತೆ ನಿಮ್ಮ ಮಾಮ ಟೀ ಕೇಳ್ತಿತ್ತು, ಟೀ ಕೊಟ್ಟು ಬಂದ ಏನು ಹಂಗೆ ಮರ್ತ್ ಬಿಟ್ಟಮ್ಮ ನೀನು? ಇಲ್ಲ ಕಣತೆ, ನಾನು ಅವಾಗ್ಲೇ ನೆನೆ ಕೊಟ್ಟು ಬಂದೆ ಕಣತೆ. ಮಾಮ ಇಲ್ಲ ಅಂದ್ರೆ ಸುಮ್ನಿರುತ್ತ, ಒಂದೊತ್ತು ಊಟ ಇರಲಿಲ್ಲ ಅಂದ್ರೂ ಸುಮ್ನಾಗ್ಬಿಡ್ತಾರ ಅವರು. ಟೀ ಕಾಫಿ ಇಲ್ಲ ಅಂದ್ರೆ ಅಯ್ಯ ಸುಮ್ನಿರು ರೇಗಾಡುತ್ತೆ. ಅದಕ್ಕೆ ನಾನು ಮಾಮ ಬರಕ್ಕಿಂತ ಮುಂಚೆನೆ ನಾನು ಟೀ ಕಾಸಿರ್ತೀನಿ, ಬಂದ ತಕ್ಷಣ ಬಿಸಿ ಮಾಡ್ಕೊಟ್ಬಿಡ್ತೀನಿ. ಹ್ಞೂ ಸರಿ ಕಣ್ ಬಿಡು ಹಂಗಾರೆ, ಒಳ್ಳೆ ಕೆಲಸ ಮಾಡಿಯ. ನಿಮ್ಮ ಮಾಮನ ಬುದ್ಧಿ ನೀನ್ ಕರೆಕ್ಟಾಗಿ ನೋಡ್ಕೊಂಡ್ಬಿಟ್ಟಿಯ ಬಿಡಮ್ಮ ನೀನು. ಮಾಮಂಗೆ ತಕ್ಕ ಸೊಸೆ ಸಿಕ್ಬಿಟ್ಟಿದ್ಯಾ ನೀನು. ಏನ್ ಮಾಡ್ತೀಯತೆ, ಮಾಮಂಗೆ ಪಾಪ ಟೀ ಅಂದ್ರೆ ಬಹಳ ಇಷ್ಟ. ಇಷ್ಟ ಹಾಕಿಂತ ಕೆಲ್ಸ ಅದು ಇದು ಮಾಡ್ತಿರ್ತಾರ ನೋಡಿ, ಬೆಳಗ್ಗೆಯಿಂದ ತೋಟದ್ದು ಹೊಲದ್ದು ಹಸುಗಳಂತೆ ಆ ಕೆಲ್ಸ ಈ ಕೆಲ್ಸ ಮಾಡ್ತಿರ್ತಾರ ನೋಡ್ರಿ. ಟೀ ರೂಢಿ ಆಗ್ಬಿಟ್ಟೈತೆ. ನನ್ಗೂ ಅಷ್ಟೇ ಕಣತೆ, ನಾನು ಜಾಸ್ತಿ ಟೀ ಕುಡಿತೀನಿ ಮಾಮನ್ ಜೊತೆ ಸೇರ್ಕೊಂಡ್ಬಿಟ್ಟು. ಮಾಮಂಗಿಡ್ತೀನಿ ನೋಡ್ರಿ, ಅವಾಗ ನಾನು ಒಂದ್ ಸ್ವಲ್ಪ ಉಳಿಸ್ಕೊಂಡ್ಬಿಟ್ಟು ನಾನು ಕುಡಿತೀನಿ, ನನ್ಗೂ ರೂಢಿ ಆಗ್ಬಿಟ್ಟೈತೆ. ಟೀ ಕುಡ್ದು ಕುಡ್ದು ಮಧ್ಯಾಹ್ನದೊತ್ತು ಊಟನೇ ಮಾಡಲ್ ಕಣತೆ ನಾನಂತೂ.
ಕಣಮ್ಮ, ಯಾವಾಗ್ಲೂ ಬರೀ ನಿಮ್ಮ ಮಾಮನ್ ಜೊತೆ ನೀನು ಸೇರ್ಕೊಂಡ್ಬಿಟ್ಟು ಹಿಂಗ್ ಟೀ ಕುಡಿತಿದ್ರೆ ಊಟ ಎತ್ಲಾಗಿಂದ ಸೇರುತ್ತೆ. ಬೆಳಗ್ಗೆಯಿಂದ ಸಂಜೆ ಗಂಟ 4-5 ಸಲ ಟೀ ಕುಡಿತೀರಮ್ಮ, ಹಿಂಗ್ ಕುಡಿಬಾರ್ದು, ಆರೋಗ್ಯ ಹಾಳಾಗ್ಬಿಡುತ್ತೆ ನೋಡು, ಗ್ಯಾಸ್ಟ್ರಿಕ್ ಆಗಂಗ್ ಆಗ್ಬಿಟ್ಟು. ಹೊಟ್ಟೆ ತುಂಬಾ ಊಟ ಮಾಡ್ಬೇಕು. ಏನೋ ಒಂದ್ ಸ್ವಲ್ಪ ಕುಡಿಯೋದು ಕಲ್ತಿದೀವಂತ ಟೀನ ಬೆಳಿಗ್ಗೆ ಒಂದ್ಸಲಿನ, ಸಂಜೆ ಕಡೆಯಿಂದ ಒಂದ್ಸಲಿನ ಚಳಿಗೆ ಕುಡಿದ್ರೆ ಅದೊಂಥರ. ನೀವು 4-5 ಸಲ ಇಟ್ಕೊಂಡ್ಬಿಟ್ಟು ಗಂಟೆ ಗಂಟೆಗೂ ಗಂಟೆ ಗಂಟೆಗೂ ಟೀ ಕುಡಿದಿದ್ರೆ ಸರಿಯಾಗುತ್ತೇನಮ್ಮ? ಏನ್ ಮಾಡೋಣತೆ, ನನ್ಗೂನು ಮೊದ್ಲಿಂದಾನು ರೂಢಿ ಆಗ್ಬಿಟ್ಟೈತೆ ಟೀ ಕುಡ್ದು ಕುಡ್ದು, ಅದಕ್ಕೆ ಟೀ ಅಂದ್ರೆ ಬಹಳ ಇಷ್ಟ ನನಗೆ. ಸರಿ ಕಣತೆ, ಆಯ್ತು, ಒತ್ತಾಗ್ಬಿಡುತ್ತೆ, ಹೋಗ್ಬಿಟ್ಟು ಮಿಕ್ಸಿ ಜಾರ್ ತಗೊಂಬರ್ತೀನಿ ತಡ್ರಿ. ತಗೊಳಜ್ಜಿ, ಈರುಳ್ಳಿ ತಗೊಂಬಂದೆ. ತಗ, ಒಂದ್ ಅರ್ಧ ಕೆಜಿ ತಗೊಂಬಂತ ಹೇಳಿದ್ದಲ್ಲ, ಅರ್ಧ ಕೆಜಿ ಅಷ್ಟೇ ತಗೊಂಬಂದಿದ್ ನಾನು, ಜಾಸ್ತಿ ತಗೊಂಬರ್ಲಿಲ್ಲ. ತಗೊಳಜ್ಜಿ. ಯಾಕಲ್ಲ ಪಾಪ ಇಷ್ಟೊಂದ್ ತಡ ಮಾಡ್ಕೊಂಬಂದೆ, ಬಿರ್ನೆ ಬರಕ್ಕಾಗಲ್ವೇ ನಾನು ನಿನ್ಗೆ? ಎಷ್ಟೊತ್ತಾಯ್ತು ನೀನು ಕಳಿಸಿ ಅಂಗಡಿ ತವ? ಒಂದ್ ಗಂಟೆ ಆಯ್ತಲ್ಲೋ, ಒಂದ್ ಗಂಟೆ ಬೇಕಾ ನಿನ್ಗೆ ಹೋಗಿ ಈರುಳ್ಳಿ ತಗೊಂಬರಕ್ಕೆ? ತಗೊಳಜ್ಜಿ, ಸುಮ್ನೆ ಬೈಬೇಡ ನೀನು. ನೀನು ಈ ತಾತ ಬೈಯಂಗೆ ಬೈಯದ್ ಕಲ್ತ್ಬಿಟ್ಟಿದೆ ಯಾಕ? ನನ್ಗೆ ಫ್ರೆಂಡ್ಸ್ಗಳೆಲ್ಲ ಸಿಕ್ಕಿದ್ರು, ಮಾತಾಡ್ಸ್ಕೊಂಡ್ ನಿನ್ಕೊಂಡ್ಬಿಟ್ಟೆ, ಅದಕ್ಕೊಂದ್ ಸ್ವಲ್ಪ ತಡ ಆಯ್ತು ಕಣಜ್ಜಿ. ತಗ, ಇವಾಗ ಏನ್ ತಗೊಂಬಂದಿದ್ನಲ್ಲ. ಇವ್ರ ತಾತ ಎಷ್ಟ್ ದುಡ್ಡು ಕೊಟ್ಟಿತ್ತು ಏನೋ ಗೊತ್ತಿಲ್ಲ, ಚೇಂಜ್ ಉಳಿಸ್ಕೊಂಡ್ಬಿಟ್ಟಿದ್ದಾನೆ. 10 ರೂಪಾಯಿ ಉಳಿಸ್ಕೊಂಡನೋ ಏನ್ 20 ರೂಪಾಯಿ ಉಳಿಸ್ಕೊಂಡನೋ ಯಾರಿಗ್ ಗೊತ್ತು. ಉಳಿಸ್ಕೊಂಡ್ಬಿಟ್ಟು ನಾನು ದುಡ್ಡು ಕೇಳ್ತೀನಂತಾನೆ ನನ್ನ ಮಗ ಇವನು. ಅಲ್ಲೇ ಇಲ್ಲಿಂದ ಹೋಗ್ತಿದ್ದಾನೆ ನಿಧಾನಕ್ಕೆ. ತಡಿ ಕೇಳ್ತೀನಿ ಏನೇನಾಯ್ತಿ ಅತ್ತ ಅಂತ. ಪಾಪ ಪಾಪಲೇ, ಈ ಕಡೆ ತಿರ್ಗಾ ಇಲ್ಲಿ. ಯಾಕಜ್ಜಿ, ನಾನೆಲ್ಲ ಹೋಗ್ಬೇಕಣಜ್ಜಿ ಅರ್ಜೆಂಟ್ ಆಗಿ, ಒಂದ್ ಸ್ವಲ್ಪ ಕೆಲ್ಸ ಐತೆ. ಏನ್ ಹೇಳು? ಕೆಲ್ಸಕ್ ಹೋಗುವಂತೆ ನೀನು, ಅಂತ ದೊಡ್ಡ ಕೆಲ್ಸ ಏನಿಲ್ಲ ನಿನ್ಗಿವಾಗ. ಆವಾಗ್ಲಿಂದ ನಾನು ಅಲ್ಲಿ ಇಲ್ಲಿ ಅಂಗಡಿ ಮಂತಾವ್ ಕಳಿಸ್ಬೇಕಾದ್ರೆ ನನಗ್ ಹೋಮ್ ವರ್ಕ್ ಐತೆ ಬರೆಯೋದು ಕಣಜ್ಜಿ, ನಾನ್ ಬರ್ಕೋಬೇಕು ಅಂತ ಹೇಳ್ತಿದ್ದವನು ಇವಾಗ ಏನು ಕೆಲ್ಸ ಇಲ್ಲ, ಹೋಗ್ ಬರ್ಕಣದಲ್ಲೇ ನೀನು ಊರೊಳಕ್ಕೆ ಹುಡುಗರ ಜೊತೆ ಆಟ ಆಡಕ್ ಹೋಗ್ತಿದ್ಯಾ, ತಿರ್ಗಾ ಈ ಕಡೆ. ಈ ಅಜ್ಜಿಯಿಂದ ಒಳ್ಳೆ ಕತೆ ಆಗೋಯ್ತಪ್ಪ. ನನ್ನ ಫ್ರೆಂಡ್ಸ್ಗಳೆಲ್ಲ ಹೋಗಿ ಆ ಚಂದು ಅವರೆಲ್ಲ ಕ್ರಿಕೆಟ್ ಆಡ್ತಿದ್ದಾರೆ, ನಾನು ಹೋಗೋಣಂತಿದ್ರೆ ಅಷ್ಟ್ರಲ್ಲಿ ಈ ಅಜ್ಜಿ ಬೇರೆ ತಿರುಗ್ಬಿಡ್ತು. ಈಗ ಏನ್ ಮಾಡೋಣ? ಚೇಂಜ್ ಗಿಂಜ್ ದುಡ್ಡು ಏನಾದ್ರು ಕೇಳಿದ್ರೆ ಏನ್ ಮಾಡೋಣ? 20 ರೂಪಾಯಿ ಚೇಂಜ್ ಉಳಿದಿತ್ತು, ಉಳಿಸ್ಕೊಂಡ್ಬಿಟ್ಟಿದ್ದೆ. ಇವಾಗ ಈ ಅಜ್ಜಿ ಕೇಳಿದ್ರೆ ಕೊಡ್ಲೇಬೇಕು, ಏನ್ ಮಾಡೋಣ ಅಂತ ಗೊತ್ತಾಗ್ತಿಲ್ಲ. ನೋಡೋಣ, ನೈಸ್ ಮಾಡ್ತೀನಿ ಏನಾದ್ರು ಹೇಳ್ಬಿಟ್ಟು ಮೊದ್ಲು. ದುಡ್ಡೇನ್ ಕೇಳಕ್ಕಲ್ಲ ಅನ್ಸುತ್ತೆ, ಎಲ್ಲ ಹೋಗ್ಬೇಡ ಅಂತ ಐತೆ ಅನ್ಸುತ್ತೆ. ಕೇಳ್ತೀನಿ ಅದೇನು. ಯಾಕೆ ಆ ಕಡೆ ಮಕ ಮಾಡ್ಕೊಂಡು ಸುಮ್ನೆ ನಿನ್ಕೊಂಡ್ಬಿಟ್ಟೆ? ತಿರ್ಗಾ ಈ ಕಡೆ ಒಂದ್ಸಲ ಹೇಳೋದ್ ಕೇಳಲ್ವೇನಾ? ಅಜಯ್, ಯಾಕಜ್ಜಿ ಹಿಂಗ್ ಕೂಕಣ್ತಿದ್ಯಾ? ನಾನು ಹೋಮ್ ವರ್ಕ್ ಬೇಕಾದ್ರೆ ಆಮೇಲಿಂದ ಬಂದು ಬರಿತೀನಿ ಕಣಜಿ, ಒಂದ್ ಚೂರೇ ಚೂರ ಐತೆ, ಜಾಸ್ತಿ ಏನಿಲ್ಲ. ಏನಜ್ಜಿ ಯಾಕೆ ಕೂಕೊಂಡಿದ್ದು ತಿರ್ಗಾ? ಇಲ್ಲ ಕಣ್ಲ ಪಾಪ, ನಿಮ್ ತಾತ ದುಡ್ಡು ಎಷ್ಟು ಕೊಟ್ಟು ಕಳ್ಸಿತ್ತು, ಈರುಳ್ಳಿಗ್ ದುಡ್ಡು ಎಷ್ಟಾಯ್ತು, ದುಡ್ಡೇನಾದ್ರೂ ಉಳಿತೋ ಏನು ಎತ್ತ ಅಂತ ನಾನು ಹೇಳ್ದಂಗೆ ನೀನು ಸುಮ್ನೆ ಹೋಗ್ತಿದ್ರೆ ನೀನು? ಎಷ್ಟಾಯ್ತು, ಹೆಂಗ್ ಈರುಳ್ಳಿ ಕೆಜಿ, ಎಷ್ಟ್ ಕೆಜಿ ತಗೊಂಬಂದೆ?
ದುಡ್ಡು ಅವಾಗ್ಲೇನೆ ಹೇಳದ್ನಲ್ಲ ಅಜ್ಜಿ, ಈ ಅಜ್ಜಿ ತಿರ್ಗಾ ಬೇರೆ ಹೇಳ್ಬೇಕಾ? ಕೆಜಿ 40 ರೂಪಾಯಿ ಅಂತ ಹೇಳ್ತು ಅಣ್ಣ, 45 ರೂಪಾಯಿ ಅಂತ ಹೇಳ್ತಿತ್ತು. ನಮ್ಮ ಅಜ್ಜಿ ಹೇಳ್ಕೊಟ್ಟು ಕಳಿಸ್ಕೊಂಡ 40 ರೂಪಾಯಿ ನಂಗೆ ತಗ ಅಂತ ಹೇಳ್ದೆ, ಅದಕ್ಕೆ 40 ರೂಪಾಯಿ ಕೆಜಿ ಹಂಗೆ ತಗಣ್ತು. ತಾತ ಇದ್ದಿದ್ದು, ಅಪ್ಪ ಹಿಂಗ ಯಾರ್ಯಾರ ಟೌನಿಗೆ ಕಳಿಸಿ ತಗೊಂಬಂದ್ರೆ ಆಗುತ್ತೆ ಜಾಸ್ತಿ, ಒಂದ್ ಅರ್ಧ ಕೆಜಿ ತಗೊಂಬ ಸಾಕು ಇವತ್ತಿಗೆ ಅಂತ ಹೇಳಿದಾಗ ಅರ್ಧ ಕೆಜಿ ತಗೊಂಬಂದೆ ಕಣಜ್ಜಿ ಅಷ್ಟೇ, ಬರೀ 20 ರೂಪಾಯಿ ಆಯ್ತು. ತಾತ 40 ರೂಪಾಯಿ ದುಡ್ಡು ಕೊಟ್ಟಿತ್ತು, ಇನ್ 20 ರೂಪಾಯಿ ನನ್ ತವಳೆ ಆಯ್ತು ಕಣಜ್ಜಿ. ಇಂಥವೈತೆ ಅಲ್ಲ ಕಂಡ ಪಾಪ, ನಿನಗೆ ದುಡ್ಡು ಕೊಟ್ಟು ಕಳ್ಸೋದು ತಿರ್ಗಾ ಬಂದ್ಬಿಟ್ಟು ಎಷ್ಟು ಉಳಿತು ಏನಾಯ್ತು ಅಂತ ಲೆಕ್ಕ ಕೊಡ್ಬೇಕಲ್ವೇನಾ? ನಿನ್ ತಿಟಿಗ್ ನೀನು ದುಡ್ಡು ಜೋಬಲ್ ಹಾಕೊಂಡ್ಬಿಟ್ಟು ಉಳಿದಿಚ್ಚೇನೆಲ್ಲ ಹಿಂಗ್ ಹೊರಟ್ಬಿಟ್ರೆ ಸರಿ ಆಗುತ್ತಾ? ನಿಂತವ್ಯಾಕ ಈ ಪಾಟಿ ದುಡ್ಡು ತಗೊಂಬ ಇಲ್ಲಿ, ದುಡ್ಡು ಬೇಡ ಜಾಸ್ತಿ ನಿನ್ಗೆ, ತಿನ್ನೋದೇನಾದ್ರೂ ಇದ್ರೆ ನಾವು ತಗೊಂಬಂದ್ ಕೊಡ್ತೀವಿ, ತಗೊಂಬ ಇಲ್ಲಿ ದುಡ್ಡು. ನೋಡಿ ಫ್ರೆಂಡ್ಸ್, ಒಂದ್ 20 ರೂಪಾಯಿ ದುಡ್ಡು ಉಳಿದಿತ್ತು. ಸಂಜೆ ಆ ಗಿರೀಶಣ್ಣ ಹೋಟ್ಲಲ್ಲಿ ಚರ್ಮುರಿ ಬೋಂಡ ಎಲ್ಲ ಹಾಕ್ತಾರೆ, ಸಕ್ಕತ್ತಾಗಿರುತ್ತೆ, ತಗೊಂಡ್ ತಿನ್ನೋಣ, ಮನೆ ಹತ್ರ ತಗೊಂಬಂದ್ ತಿನ್ನೋಣ ಅಂತ ದುಡ್ಡು ಉಳಿಸ್ಕೊಂಡಿದ್ದೆ ಫ್ರೆಂಡ್ಸ್. ಅದಕ್ಕೂ ನಮ್ಮ ಅಜ್ಜಿ ಕೇಳ್ತೈತಲ್ಲ ನೋಡ್ರಿ. ನಿಮ್ ಮನೇಲೂ ನಿಮ್ಮ ಅಜ್ಜಿಯವ್ರು ಹಂಗೇನೇನಾ? ದುಡ್ಡು ಜಾಸ್ತಿ ಕೊಡಲ್ಲ, ಒಂದೊಂದ್ ಪೈಸೆಗೂ ಲೆಕ್ಕ ಕೇಳ್ತಾರಲ್ಲೂರ ಅಜ್ಜಿ. ಮತ್ತೆ ಬರೀ 20 ರೂಪಾಯಿ ಅಷ್ಟೇ ಕಣಜ್ಜಿ ಉಳ್ದಿರೋದು. ನಾನು ಒಂದ್ 10 ರೂಪಾಯಿ ಪೆನ್ ತಗೊಂಡ್ಬಿಟ್ಟು ಇನ್ನೊಂದ್ 10 ರೂಪಾಯಿ ಏನಾರ ಕುರ್ಕುರೆ ಏನಾರ ಚಿಪ್ಸ್ ಏನಾರ ತಿನ್ನೋಣ ಅಂತ ಉಳಿಸ್ಕೊಂಡಿದ್ದೆ, ಅದನ್ನು ನಾನು ಇಸ್ಕೊಂತಿದ್ಯಲ್ಲ ಅಜ್ಜಿ, ನೀನು ಮೋಸ ತಾನೇ ನಿಂದು? ಓಹ್, ನಿನ್ ನಾಟಕ ನನಗ್ ಚೆನ್ನಾಗ್ ಗೊತ್ತೈತೆ, ತಗೊಂಬಾರ ಇಲ್ಲಿ. ನೀನ್ ಏನಕ್ ದುಡ್ಡು ಇಟ್ಕೊಂತಿದ್ಯಾ ಉಳಿಸ್ಕೊಂತಿದ್ಯಾ ಅಂತ ನನಗ್ ಚೆನ್ನಾಗ್ ಗೊತ್ತೈತೆ, ನಿನ್ ನಾಟಕ ಗೊತ್ತಿಲ್ಲ ಅನ್ಕೊಂಡಿದ್ಯಾ? ತಗೊಂಬ ಇಲ್ಲಿ ದುಡ್ಡು, ಇಂಥವ್ ಜಾಸ್ತಿ ಇರಬಾರ್ದು. ನಿನ್ಗೆ ಏನಕ್ಕ ಬೇಕು? Exercise, book, pencil, pen, rubber, ನಿನಗೇನು ಬೇಕೋ ತಗೊಂಬಂದ್ ಕೊಡ್ತೀವಿ ನಾವು ಕೇಳಿದ್ರೆ. ಇನ್ನೇನ್ ಮಾಡಕಪ್ಪ ದುಡ್ಡು? ನೀನ್ ಏನ್ ತಿಂತೀಯೋ ಅದನ್ನ ನಿಮ್ ತಾತನ ಹತ್ರ ತರಿಸ್ಕೊಡ್ತೀನಿ, ತಗೊಂಬಂದ್ ತಿನ್ನುವಂತೆ. ನೀನು ತಗೊಂಬಂದ್ ಕೊಡ್ತಾರೆ, ಆಮೇಲೆ ತಿನ್ನುವಂತೆ. ಇಂಥವಂತೂ ದುಡ್ಡು ಬೇಡ, ತಗೊಂಬ ಇಲ್ಲಿ ಮೊದ್ಲು. ನಿಮ್ ತಾತಂಗೆ ಏನಾದ್ರು ನಿಂತವ ದುಡ್ಡು ಐತಂತ ಹೇಳಿದ್ರೆ ನನಗ್ ಬೈಯುತ್ತೆ, ನಾನ್ ಬಯಸ್ಕೋಬೇಕಾಗುತ್ತೆ. ತಗೊಂಬ ಇಲ್ಲಿ ದುಡ್ಡು. 1 ರೂಪಾಯಿನ 2 ರೂಪಾಯಿ ಇಸ್ಕೊಂಡ್ರೆ ಅದೊಂಥರ. 20 ರೂಪಾಯಿ, 30 ರೂಪಾಯಿ, 50 ರೂಪಾಯಿ ಹಿಂಗೆ ಈ ನನ್ ಮಗುಂಗೆ ದೊಡ್ಡ ವ್ಯಾರ ಮಾಡ್ತಾನ ನೋಡಿ ಇವನು. ತಗೊಂಬಾರ ಇಲ್ಲಿ ಕಂಡವ್ರೆ. ಹ್ಞೂ ಸರಿ ಕಣ, ಆಯ್ತು ಬಿಡು, ಕೊಡ್ತೀನಿ. ಅದಕ್ಕೆ ಯಾಕೆ ಹಿಂಗ್ ಬೈತಿದೀಯ? ಇವಾಗ ಆಟ ಆಡಕ್ ಹೋಗ್ತಿದ್ದೀನಿ, ಆಮೇಲೆ ಬಂದ್ ಕೊಡ್ತೀನಿ. ನಾನು ಬ್ಯಾಗ್ ಒಳಗೆ ಇಟ್ಟಿದ್ದೀನಿ, ಸ್ಕೂಲ್ ಬ್ಯಾಗ್ ಒಳಗಡೆ, ಆಮೇಲೆ ಬಂದ್ ಕೊಡ್ತೀನಿ. ನಾನು ಇವಾಗ ಆಟ ಆಡಕ್ ಹೋಗ್ತೀನಿ. ಕಳ ಇಲ್ಲಿ ಯಾಕ ತಗೊಂಬಾರ ಇಲ್ಲಿ ಮೊದ್ಲು ದುಡ್ಡು. ನೋಡ್ದ ಈ ನನ್ ಮಗುನ, ಅಲ್ಲೇ ದುಡ್ಡು ಕೇಳಿರೆ ಮಕ ಊದಿಸ್ಕೊಂಡು ಹೊರಟ್ಬಿಟ್ನಲ್ಲ. ಬರ್ಲಿ ಆಮೇಲಿಂದ, ಏನ್ ಮರ್ತೋಗ್ಬಿಡುತ್ತೆ ಇವ್ ಅಜ್ಜಿ ಅನ್ಕೊಂಡ್ಬಿಟ್ಟಿರ್ಬೇಕು ಅವನು, ಬಿಡ್ಗಡಲ್ಲ ಇವನಿಗೆ. ಓಹೋ, ಏನ್ ಗೌರಜ್ಜಿ, ಅಲ್ಲ ಈರುಳ್ಳಿ ಬೆಳ್ಳುಳ್ಳಿ ಕೊತ್ತಂಬರಿ ಸೊಪ್ಪು ಎಲ್ಲಾರು ಎಲ್ಲ ಹೆಚ್ಕೊಂಡ್ ಕೂತ್ಕೊಂಡ್ಬಿಟ್ಟಿದ್ಯಾ? ಏನ್ ಸಮಾಚಾರ? ಎಲ್ಲ ಖಾರಕ್ಕೆಲ್ಲ ತೆಗಿತಿದ್ಯಮ್ಮ? ಏನ್ ತಗೊಂಬಂದೈತ್ ರಂಗಜ್ಜ? ಬಾರೆ ಸರೋಜಮ್ಮ, ಸುಮ್ನೆ ಅತ್ಲಾಗಿ ನಿಮ್ ರಂಗಜ್ಜನ್ ಕತೆ ಒಂದೊಂದಲ್ಲ, ನನ್ಗೂ ಬೇಜಾರಾಗ್ಬಿಟ್ಟೈತತ್ಲಾಗಿ. ನೀನ್ ಒಬ್ಳೆ ನೋಡಮ್ಮ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಿರೋದು. ಅಲ್ಲೇ ನಾನು ಏನಾರ ತಕ್ಕಂಗ್ ಕೂತ್ಕೊಂಡ್ಬಿಟ್ರೆ ನಿನ್ಗೆ ಗೊತ್ತಾಗ್ಬಿಡುತ್ತೆ ನಿಮ್ಮ ರಂಗಜ್ಜ ಏನಾರ ತಗೊಂಬಂದೈತ, ಮಟನ್ ಚಿಕನ್ ಏನಾರ ತಗೊಂಬಂದೈತಂತ.
ಯಾಳಜಿ ಮ್ಯಾಕೆ ಯಾರಿಗ್ ಗೊತ್ತಾಗಲ್ಲ. ನೀನು ಈರುಳ್ಳಿ, ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮೆಟೊ ಇವೆಲ್ಲ ತಕ್ಕೊಂಡ್ ಕುಂತಿರ್ಬೇಕಾದ್ರೆ ಗೊತ್ತಾಗ್ಬಿಡುತ್ತೆ ಮಟನ್ಗೋ ಚಿಕನ್ಗೋ ಖಾರಕ್ಕೆ ತೆಗಿತಿದಾರಂತ. ಅಂತದ್ರಲ್ಲಿ ಗೊತ್ತಾಗ್ದಂಗಿರುತ್ತ. ಏನ್ ತಗೊಂಬಂದೈತಜ್ಜಿ ರಂಗಜ್ಜು? ಆ ಯಾಕೆ ಇವಾಗ ಹಿಂಗ್ ತಗೊಂಬಂದ್ಬಿಟ್ಟೈತಲ್ಲ ಅರ್ಜೆಂಟ್ ಅಲ್ಲೇನೆ? ಏನ್ ಹೇಳ್ತೀಯಮ್ಮ ನಿಮ್ ರಂಗಜ್ಜು ನೋವು. ಮೊನ್ನೆ 2-3 ದಿವಸದಿಂದ ಯಾಕ ಜ್ವರ ಬಂದಂಗ ಆಗಿತ್ತು, ಅದಕ್ಕೆ ಬಾಯಿ ಸಪ್ಪೆ ಸಪ್ಪೆ ಹಂಗಾಗಿತ್ತಂತೆ. ಅದಕ್ಕೆ ಇವತ್ತು ಪೆನ್ಷನ್ ದುಡ್ಡು ಬಿಡಿಸ್ಕೊಂಬರಕ್ ಹೋಗಿತ್ತು. ಹೋಗಿ ಹಂಗೇನೇ ಅತ್ಲಾಗಿಂದನೇ ಬೋಟಿ ತಗೊಂಬಂದೈತೆ, ಕುರಿ ಬೋಟಿ ಒಂದೆರಡು ಬೋಟಿ ತಗೊಂಬಂದೈತೆ, ಬಹಳ ಚೆನ್ನಾಗಿದಾವೆ. ಚೆನ್ನಾಗಿರೋ ಒಳ್ಳೆ ನೆಣವಾಗಿರೋ ಕುರಿದೇನೆ ಅಂತ ತಗೊಂಬಂದೈತೆ, ಚೆನ್ನಾಗೈತೆ. ಎಲ್ಲ ರೆಡಿ ಮಾಡ್ತಿದ್ರು. ಅದಕ್ಕೆ ನಾನು ಕರೆಂಟ್ ಗಿರೆಂಟ್ ಹೋದತ್ತಂತ ಖಾರಕ್ಕೆ ರೆಡಿ ಮಾಡ್ಕೊಂಡ್ ಕುಂತಿದ್ದೀನಮ್ಮ. ಹೌದೇನಜ್ಜಿ? ಅಯ್ಯೋ ಬೋಟಿ ಗೊಜ್ಜು ಅಂದ್ರೆ ನನಗಂತೂ ಬಾಯಲ್ಲಿ ನೀರ್ ಬರ್ತೈತ್ ಕಣಜ್ಜಿ. ಬಹಳ ದಿವಸ ಆಯ್ತು ಕಣಜ್ಜಿ ಬೋಟಿ ಗೊಜ್ಜಿಂದ ನಾನು ತಿಂದು. ನಮ್ಮ ಯಪ್ಪಂಗ್ ಬಡ್ಕಣ್ತಿದೀನಿ. ಮೊನ್ನೆ ಇನ್ನು ಹೇಳಿದೀನಿ ಕಣಜ್ಜಿ, ಭಾನುವಾರ ಟೌನಿಗೆ ಹೋಗ್ತಿದ್ರು, ಬೋಟಿ ತಗೊಂಬ ರಾಜ ಒಂದೆರಡು ಕುರಿನ ಓತಿಂದ ಏನಾದ್ರ ಬೋಟಿ ತಗೊಂಬ ಬಹಳ ಚೆನ್ನಾಗಿರುತ್ತೆ, ಹಂಗೆ ಬೋಟಿ ಗೊಜ್ಜು ಮಾಡ್ಬಿಟ್ಟು ಚಪಾತಿ ಏನಾರ ಮಾಡ್ತೀನಂತ ಹೇಳಿದ್ರೆ ನಮ್ಮ ಯಪ್ಪ, ಏ ನನಗೆ ಟೈಮ್ ಸಿಗ್ಲಿಲ್ಲ ಕಣೆ, ಕೋಳಿನೇ ಕಟ್ ಮಾಡಿಸ್ಕೊಂಬಂದೆ ಅಂತ ಹೇಳ್ತು. ಬೋಟಿ ಗೊಜ್ಜಿಂದ ಊಟ ಮಾಡಿ ನನಗೂ ಬಹಳ ದಿವಸ ಆಗೈತ್ ಕಣಜ್ಜಿ. ನೀನ್ ಮಾಡೋದಂತೂ ಬಹಳ ರುಚಿಯಾಗಿರುತ್ತೆ ಕಣ್ ಗೌರಜ್ಜಿ, ನೀನ್ ಏನಾರ ಅನ್ಕ. ನನಗೂ ನೀನು ಬೋಟಿ ಗೊಜ್ಜು ಮಾಡ್ತಿದ್ದೆ ಅಂತ ಕೇಳಿದ ತಕ್ಷಣನೇ ತಿನ್ಬೇಕನ್ನಿಸ್ತೈತ್ ಕಣಜ್ಜಿ. ರೊಟ್ಟಿನೋ ಚಪಾತಿ ಮಾಡ್ಬಿಟ್ಟು ಬೋಟಿ ಗೊಜ್ಜು ಮಾಡ್ತೀಯ ನೋಡು, ಒಳ್ಳೆ ಖಾರ ಹಾಕಿರ್ತೀಯ, ಮಸಾಲೆ ಎಲ್ಲ ಹಾಕಿ. ನನಗೂ ಬಾಯಲ್ಲಿ ನೀರ್ ಬರ್ತೈತ್ ಕಣ್ ಗೌರಜ್ಜಿ, ನೀನ್ ಏನಾರ ತಿಳ್ಕ. ಯಾಕೆ ಅಮ್ಮಣಿ ಹಿಂಗ್ ಮಾತಾಡ್ತೀಯ, ಬಾಯಲ್ಲಿ ನೀರ್ ಬರುತ್ತಂತೆ ಈ ಹುಡುಗಿಗೆ. ನಿಮ್ಮನೆ ಬೇರೆ ನಮ್ಮನೆ ಬೇರೆನಾ? ಇಲ್ಲೇ ಬಂದು ಊಟ ಮಾಡುವಂತೆ ಸುಮ್ನಿರು. ಬೋಟಿ ಗೊಜ್ಜು ಆದ ತಕ್ಷಣ ನಿನ್ಗೆ ಇಷ್ಟ ಅಂತ ನನಗ್ ಮೊದ್ಲೇ ಗೊತ್ತಿತ್ತು. ನಿನ್ಗೆ ಬಹಳ ಇಷ್ಟ ಪಾಪ, ನಿಮ್ಮ ಅಪ್ಪಂಗೆ ಪಾಪ ಇಷ್ಟ ಇಲ್ಲ ಅನ್ಸುತ್ತೆ ಅದನ್ನ, ಅದಕ್ಕೆ ತಗೊಂಬಂದ್ ಕೊಡಲ್ಲ. ಇರ್ಲಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಆಮೇಲಿಂದ ಬೋಟಿ ಗೊಜ್ಜು ಮಾಡ್ತೀನಿ ನೋಡು, ಎಲ್ಲ ರೆಡಿ ಮಾಡಾದ್ಮೇಲೆ ಬರ್ತೀನಿ, ಬಂದು ಮನೆ ತಾವ ಕರೆದು ಬರ್ತೀನಿ, ಆಮೇಲೆ ಬಂದು ಊಟ ಮಾಡ್ಕೊಂಡು ಹೋಗಿರಂತೆ, ಸರಿನಾ? ಆ ಹುಡ್ಗಂಗೂ ಕರ್ಕೊಂಡು ಬರುವಂತೆ ಸುಮ್ನಿರು. ಕಣಜಿ ನಾನಂತೂ ಬರಲ್ಲ ದೇವರಾಣೆಗಳು, ನೀನ್ ಸುಮ್ನೆ ನಾನು ಏನ ತಮಾಷೆಗೆ ಹೇಳ್ದೆ. ನಾನ್ ಬರಲ್ಲ ಕಣ್ ಗೌರಜ್ಜಿ, ನೀನ್ ಬೇಜಾರ್ ಮಾಡ್ಕೋಬೇಡ, ಸುಮ್ನೆ ಹೊಟ್ಟೆ ತುಂಬಾ ಮಾಡ್ಕೊಂಡು ಊಟ ಮಾಡೋದ್ ಕಲೀರಿ. ಓ ಸರಿ ಕಣ, ಆಯ್ತು ಬಿಡ್ ನನ್ ತಾಯಿ, ನೀನ್ ಬರಲ್ಲ ಅಂತ ನನಗೆ ಚೆನ್ನಾಗ್ ಗೊತ್ತಿತ್ತು. ಬರ್ತಾ ಬರ್ತಾ ನೀನು ಯಾಕ ಬಹಳ ಬುದ್ಧಿ ಕಲಿತಿದ್ಯಾ? ನಾನು ನಮ್ ಸರೋಜಮ್ಮ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ, ಹಂಗ್ ನೋಡ್ಕೊಂತಿದೀನಿ. ಅಂತದ್ರಲ್ಲಿ ನೀನು ನಮ್ಮವರು ನಿಮ್ಮವರು ಅಂತ ಬೇರೆ ಮಾಡ್ತೀಯಾ? ಯಾಕ ಬರ್ತಾ ಬರ್ತಾ ಬಹಳ ಬುದ್ಧಿ ಕಲಿತಿದ್ಯಾ? ಸರಿ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ಒಂದ್ ಕೆಲಸ ಮಾಡಿ ಅಮ್ಮ ನೇತ್ರಮ್ಮ, ನೀನ್ ಬೇಜಾರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ಆಮೇಲೆ ಸಾಂಬಾರೆಲ್ಲ ಮಾಡಾದ್ಮೇಲೆ ನಾನೊಂದು ಬಾಕ್ಸ್ ಅಲ್ಲಿ ಹಾಕೊಂಬಂದ್ ಕೊಡ್ತೀನಿ, ಮಂತಾವ್ಲೆ ನಿನಗೆ ಊಟ ಮಾಡುವಂತೆ ಸುಮ್ನಿರು. ಇಲ್ಲಿ ನಮ್ಮಂತಾವ್ ಬರ್ಲಿಲ್ಲ ಅಂದ್ರೆ ನಿನಗ್ ನಾಚಿಕೆ ಆಗುತ್ತಂದ್ರೆ ನಾನೇ ನಿನಗೆ ಬಂದು ಮಂತಾವ್ ಬಂದ್ ಕೊಟ್ಟೋಗ್ತೀನಿ, ಆಮೇಲೆ ಊಟ ಮಾಡ್ಕೊಳ್ಳಿರಂತೆ. ಸಂಜೆ ಕಡೆಯಿಂದ ಏನು ಮಾಡಕ್ ಹೋಗ್ಬೇಡ ನೀನು. ನಾನು ಬರೋವರೆಗೂ ಕಾಯ್ಕೊಂಡಿರ್ರಿ ಒಂದ್ ಸ್ವಲ್ಪ, ಸರಿನಾ?
ಏನು ಬೇಡ ಕಣ್, ಸುಮ್ನಿರ್ ಗೌರಜ್ಜಿ. ತಗೊಂಬಂದಿರೋದೇ ಎಡೆ ಎಡೆನ ತಗೊಂಬಂದೈತೆ ಬೋಟಿ. ನಿಮ್ಗೆ ಸಾಕಾಗುತ್ತೋ ಸಾಕಾಗಲ್ವೋ ಸುಮ್ನಿರು. ಆ ಹುಡ್ಗ ನಿಮ್ಮ ಮನೇಲೂ ನಾಲ್ಕೈದು ಜನ ಇದ್ದೀರಾ, ಎಲ್ಲಾರ್ಗು ಎಲ್ಲಾರು ಹೊಟ್ಟೆ ತುಂಬಾ ತಿನ್ರಿ ಸುಮ್ನೆ, ಏನು ಆಗಲ್ಲ. ನಾನ್ ಬೇಕಾದ್ರೆ ನಮ್ಮ ಅಪ್ಪನ ಹತ್ರ ತರಿಸ್ಕೊಂಡು ತಿಂತೀನಿ, ಇಲ್ಲ ರಂಗಜ್ಜ ಯಾವತ್ತಾದ್ರೂ ತಿಪ್ಟೂರಿಗೆ ಏನಾರು ಹೋದ್ರೆ ಅವ್ರ ತಲೆನೇನೋ ತರಿಸ್ಕೊಂಡು ಯಾವತ್ತಾದ್ರೂ ನಾನು ತಗೊಂಡು ತಿಂತೀನಿ ಮಾಡ್ಕೊಂಡು. ನೀನ್ ಇವಾಗ ಸುಮ್ನೆ ತಿನ್ನೋದ್ ಕಲಿಯೋದಿ, ಸುಮ್ನೆ ನೀನ್ ಮಾಡ್ಕೊಂಡು. ನಿನ್ ಮುಂದೆ ಯಾಕಾರ ಹೇಳದ್ನ ಏನ ಅನ್ಸ್ಬಿಡ್ತು ನನಗೆ. ನೋಡ್ದೇನ ಈ ಹುಡುಗಿ ಹೆಂಗ್ ಮಾತಾಡುತ್ತಂತ. ಅಲ್ಲ ಕಣಮ್ಮ, ನನಗೆ ಬೋಟಿ ಗೊಜ್ಜಂದ್ರೆ ಇಷ್ಟ ಅಂತ ನೀನೇ ಹೇಳ್ತಿದ್ಯಾ, ಅದ್ರಲ್ಲೂ ಗೌರಜ್ಜಿ ನೀನ್ ಮಾಡೋದಂದ್ರೆ ನನಗೆ ಸಖತ್ ಇಷ್ಟ ಕಣಜ್ಜಿ, ಬಾಯಲ್ಲಿ ನೀರ್ ಬರುತ್ತೆ ಅಂತ ಬೇರೆ ಹೇಳ್ತಿದ್ಯಾ. ಅಂತದ್ರಲ್ಲಿ ನೀನ್ ಊಟ ಮಾಡ್ದಂಗೆ ನಾನು ಊಟ ಮಾಡಿದ್ರೆ ನನ್ಗೆ ಎತ್ಲಾಗಿಂದ ಸೇರುತ್ತಮ್ಮ. ನೀನ್ ಚೆನ್ನಾಗ್ ಮಾತಾಡ್ತೀಯ, ಬಂದ್ ಕೊಡ್ತೀನಿ, ಅಕ್ಕ ಬಂದ್ ಕೊಟ್ಟೋಗ್ತೀನಿ, ಆಮೇಲೆ ಊಟ ಮಾಡ್ಕೊಳುವಂತೆ. ಅದೇನ್ ಕೆಲಸ ಮಾಡ್ಕೊಂತೀರಿ ಹೋಗ್ ನೀನ್ ಇವಾಗ. ನಮ್ಮನೆ ಹತ್ರ ಬರಕ್ಕೆ ನಿನಗೆ ನಾಚಿಕೆ ಆಗುತ್ತೆ ಪಾಪ ಹುಡುಗಿಗೆ ತಿನ್ನಕ್ಕೆ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗು, ನಾನೇ ಬಂದ್ ಕೊಟ್ಟೋಗ್ತೀನಿ. ಸರಿ ಕಣ, ಆಯ್ತು ಬಿಡು ಗೌರಜ್ಜಿ. ಈಗ ನಿನ್ ಮುಂದೆ ಹೇಳ್ಬಿಟ್ಟಿದೀನಿ, ನಿನ್ ಮುಂದೆ ಯಾಕಾರ ಹೇಳದ್ನ ಏನೋ ಅತ್ಲಾಗಿ, ನೀನ್ ಸುಮ್ನಿರಲ್ಲ, ಇವಾಗ ತಗೊಂಡೆ ಬರ್ತೀಯ. ಸರಿ ಕಣ, ಆಯ್ತು ಬಿಡು ಗೌರಜ್ಜಿ, ನನಗೆ ಮಂತ ಕೆಲ್ಸ ಐತೆ, ನಾನು ಬರಲ್ಲ. ಅರೆ ಅಮ್ಮನಿ ಸುಮ್ನೆ ಕೂತ್ಕ, ಅದೆಲ್ಲೋಗ್ತೀಯ? ಹಾ, ಒಂದ್ ಗಳಿಗೆ ಕೂತ್ಕಪ್ಪ, ನನಗೂ ಬೇಜಾರಾಗ್ತೈತೆ. ಆ ಹುಡ್ಗ ಈರುಳ್ಳಿ ತಗೊಂಬರ್ತೀನಂತ ಹೋದವನು ಇಷ್ಟೊತ್ತಾದ್ರೂ ತಗೊಂಬರಿಲ್ಲ ಕಣಮಣಿ, ಒಂದ್ ಗಂಟೆ ಆಯ್ತು, ಇವಾಗ ಬಂದ್ ಕೊಟ್ಟೋಗಿದ್ದಾನೆ. ಅದಕ್ಕೆ ಇನ್ನೊಂದೆರಡು ಈರುಳ್ಳಿ ಕಟ್ ಮಾಡಿ ಹಾಕ್ಬೇಕು, ಇಲ್ಲಾಂದ್ರೆ ಖಾರ ಕಡಿಮೆ ಆಗ್ಬಿಡುತ್ತೆ, ರುಚಿ ಕಡಿಮೆ ಆಗ್ಬಿಡುತ್ತೆ. ಈರುಳ್ಳಿ ಅವೆಲ್ಲ ಚೆನ್ನಾಗಿರ್ಬೇಕು ಮಟನ್ ಸಾಂಬಾರ್ಗೆ, ಅದರಲ್ಲೂ ಬೋಟಿ ಸಾಂಬಾರ್ಗೆ, ಬೋಟಿ ಗೊಜ್ಜು ಮಾಡ್ತೀವಿ ನೋಡು, ಅದಕ್ಕೆ ಒಂದ್ ಸ್ವಲ್ಪ ಈರುಳ್ಳಿ, ಸಾಂಬಾರ್ ಪುಡಿ, ಖಾರದ ಪುಡಿ, ಮಸಾಲೆ ಒಂದ್ ಸ್ವಲ್ಪ ಜಾಸ್ತಿ ಅನ್ನಂಗೆ ಇರ್ಬೇಕು, ಇಲ್ಲಾಂದ್ರೆ ಸಪ್ಪೆ ಆಗ್ಬಿಡುತ್ತೆ. ಅದಕ್ಕೆ ಕಾಯ್ಕೊಂಡಿದ್ದೆ, ಇವಾಗ ಮಾಡ್ತಿದ್ದೀನಿ. ಬಾ ಕೂತ್ಕೋ ಬಾ, ಒಂದ್ ಗಳಿಗೆ ಹೋಗುವಂತೆ, ಟೀ ಗೀ ಕುಡ್ಕೊಂಡು ಹೋಗುವಂತೆ ಬಾರಮಣಿ. ಯಾಕಣ್ ಗೌರಜ್ಜಿ, ಕೆಲಸ ಮಾಡ್ತಿದ್ಯಾ ಮಾಡು, ಇವಾಗ ಕೂತ್ಕೊಂಡ್ಬಿಟ್ರೆ ಸರಿ ಆಗಲ್ಲ. ನಾನು ಆರಾಮಾಗಿ ಕುಂತಿದ್ಯಾ ಅನ್ಕೊಂಡ್ ಬಂದೆ. ಆಮೇಲೆ ಬೇಕಾದ್ರೆ ಬರ್ತೀನಿ, ಅದೇನ್ ಕೆಲಸ ಮಾಡ್ಕ. ನನ್ಗೂ ಮಂತ ಒಂದ್ ಸ್ವಲ್ಪ ಕೆಲಸ ಐತೆ, ಹೋಗ್ ಬರ್ತೀನಿ. ಸರಿ ಕಣ, ಆಯ್ತು ಹೋಗಮ್ಮ. ಅಯ್ಯ ಅಯ್ಯ, ನಮ್ಮ ಮನೇಲಿ ಏನಾದ್ರು ಮಟನ್ ಚಿಕನ್ ಏನಾರ ಮಾಡ್ಬಿಟ್ರೆ ಆಯ್ತು ಕಣಮ್ಮ, ನೀನು ಮಂತ ಒಂದ್ ಗಳಿಗೆ ಬಂದ್ ಕೂತ್ಕೊಳಲ್ಲ. ಮಿಕ್ಕಿ ಟೈಮು ಆರಾಮಾಗೆ ಬಂದು ಗಂಟೆಗಟ್ಲೆ ಕೂತ್ಕೊಳ್ತೀಯ, ಮಾತಾಡ್ಕೊಂಡು ಹೋಗ್ತೀಯ. ಮನೇಲಿ ಏನಾದ್ರು ಏನೋ ಕೋಳಿನೋ ಕುರಿನೋ ಏನಾರು ಮಟನ್ ಏನಾರು ತಗೊಂಬಂದ್ ಏನಾರು ಬೇಯಿಸ್ತಿದ್ರೆ ಆಯ್ತು. ಮಂತ ಒಂದ್ ಗಳಿಗೆ ಕೂತ್ಕೊಳಲ್ಲ ನನ್ನ ತಾಯಿ ನೀನು. ಬರ್ತಾ ಬರ್ತಾ ಯಾಕ ಬುದ್ಧಿ ಕಲಿತಿದ್ಯಾ ಬಿಡು ನೀನು. ಏನು ಇಲ್ಲ ಕಣ್ ಸುಮ್ನಿರ್ ಗೌರಜ್ಜಿ. ಇವಾಗ ಏನೋ ಮಾಡ್ತಿದ್ಯಾ, ಸುಮ್ನೆ ಕೆಲಸ ಮಾಡು ನೀನು. ಯಾಕೆ ಹಂಗೆ ಆಗಾಗ್ಲ ತಿರ್ಗಾ ತಿರ್ಗಾ ಅದೇ ಮಾತಂತಿರ್ತೀಯ ನೀನು?
ಇದ್ಯಾಕೆ ಇನ್ನು ಖಾರಕ್ಕೆಲ್ಲ ಏನು ರೆಡಿ ಮಾಡಿಲ್ವಲ್ಲೇ? ಅಯ್ಯ ಅಯ್ಯ ಅಯ್ಯ, ಅದೆಷ್ಟೊತ್ತು ಮಾಡ್ತೀರಾ ಏನ ಮಾತ್ಲಾಗಿ. ನಾನೇ ಬೋಟಿ ಎಲ್ಲ ತಗೊಂಡೋಗಿ ಇನ್ನು ತೊಳ್ಕೊಂಬಂದ್ರು ನಿಮ್ದೇ ಆಗಿಲ್ವಲ್ಲ ಇನ್ನು. ಕರೆಂಟ್ ಗಿರೆಂಟ್ ಹೋದ್ರೆ ಏನ್ ಮಾಡ್ತೀರಾ? ಬಿರ್ನೆ ರೆಡಿ ಮಾಡೋದಲ್ವೇನೆ?
ಸುಮ್ಮನ್ ಕೂಕಳ ಜಾತ್ಲಾಗಿ ನೀವ್ ಮಾಡೋ ತಪ್ಪಿಗೆ ನನ್ ಮೇಲೆ ಬೇರೆ ಬರ್ತೀರಾ ನೀವು. ಈರುಳ್ಳಿ ಇವೆಲ್ಲ ಕುಯ್ದೆಲ್ಲ ರೆಡಿ ಆಗಿತ್ತು ಮೊದ್ಲೇನೆ, ಎಲ್ಲ ರೆಡಿ ಮಾಡ್ಕೊಂಡಿದ್ದೆ. ಈ ಹುಡ್ಗುಂತವ ನೀನ್ ಈರುಳ್ಳಿ ತರ್ಸಿದ್ದು ಒಂದ್ ಗಂಟೆ ಬಿಟ್ಕೊಂಡು ಇವಾಗ ಬಂದ. ಇನ್ನೊಂದೆರಡು ಈರುಳ್ಳಿ ಹಾಕ್ಬೇಕಿತ್ ಕಣಜು, ಇಲ್ಲಾಂದ್ರೆ ಖಾರಕ್ಕೆಲ್ಲ ಕಡಿಮೆ ಆಗ್ಬಿಡುತ್ತೆ, ಗೊಜ್ಜು ಚೆನ್ನಾಗ್ ಆಗಲ್ಲ, ಸಪ್ಪೆ ಆಗ್ಬಿಡುತ್ತೆ. ಅದಕ್ಕೆ ಇವ್ನಿಗೆ ಕಾಯ್ಕೊಂಡಿದ್ದೆ, ಇವಾಗ ಒಂದ್ ಈರುಳ್ಳಿ ಕುಯ್ದು ಹಾಕ್ಬೇಕು, ಸುಮ್ಮನೆ ಬಾ, ಇನ್ನೇನ್ ಆಗುತ್ತಿನ್ನೇನು.
ಅಲ್ ಕಣೆ, ಕರೆಂಟ್ ಗಿರೆಂಟ್ ಹೋದ್ರೆ ಮತ್ತೆ ಸುಮ್ಮನೆ ಹಿಂಸೆ ಆಗ್ಬಿಡುತ್ತೆ. ಅದಕ್ಕೆ ಹೇಳಿದ್ರೆ ನೀನ್ ನೋಡು, ನೀನು ರೇಗಾಡೋದು ನೀನು. ಹಾ, ಅದ್ಯಾಕೆ ನೇತ್ರಮ್ಮ ಬಂದವಳು ಹಿಂಗ್ ಬಂದ್ ಹಿಂಗೆ ಹೋಗ್ಬಿಟ್ಲು? ಹಾ, ಯಾಕೆ ಏನಂತೆ, ಏನ್ ಬೇಕಿತ್ತು?
ಏನಿಲ್ಲ ಕಣಜ್ಜ, ಬಂದ್ಲು ಆ ಹುಡುಗಿ, ಬಂದು ಒಂದ್ಗಳಿಗೆ ನನ್ನ ತವಲೆ ಮಾತಾಡ್ಕೊಂಡು ಹೋಗಿ ಬಂದಾಳೆ. ಅವಳಿಗೆ ಮಟನ್ ಹಿಂಗ್ ಹಿಂಗೆ ಬೋಟಿ ತಗೊಂಬಂದಿರೋದು ಗೊತ್ತಿಲ್ಲ, ಅದಕ್ಕೆ ಆಮೇಲೆ ಬೋಟಿ ತಗೊಂಬಂದಿವ್ ಕಣಮ್ಮ, ಹಿಂಗ್ ಹಿಂಗ್ ರೆಡಿ ಮಾಡ್ತಿದ್ದೀನಿ ಅಂದೆ ನೋಡಜ್ಜ. ಆ ಹುಡುಗಿ ಕೂತ್ಕೊಂಡದಲ್ಲೇ ನೀನು ಸುಮ್ಮನೆ ಹೋಗ್ಬಿಡೋದೇನಜ್ಜ? ಹಾ, ಏನ್ ಮಾಡೋಣ ಹುಡುಗಿನ, ಬೋಟಿ ಅಂದ್ರೆ ಅವಳಿಗೂ ಬಹಳ ಇಷ್ಟ ಅಂತೆ ನೋಡಂತ. ಆಮೇಲೆ ಸಾಂಬಾರೆಲ್ಲ ಮಾಡಾದ್ಮೇಲೆ ಗೊಜ್ಜೆಲ್ಲ ಮಾಡಾದ್ಮೇಲೆ ಒಂದೆರಡು ಚಪಾತಿನ ಹಂಗೆ ನೆನೆ ಒಂದ್ ಸ್ವಲ್ಪ ಬೋಟಿ ತಗೊಂಬಂದು ಹಾಕೊಂಡೋಗಿ ಕೊಟ್ಟು ಬರ್ತೀನಿ, ಇನ್ನೇನ್ ಮಾಡೋಣ.
ಕಣೆ ಪಾಪ ಆ ಹುಡುಗಿಗೆ ಬೋಟಿ ಅಂದ್ರೆ ಬಹಳ ಇಷ್ಟ. ಅವರ ಯಪ್ಪ ಹುಡುಗ ತಿನ್ನಲ್ಲ ಕಣೆ, ಅದಕ್ಕೆ ತಗೊಂಬಂದ್ ಕೊಡಲ್ಲ. ಆ ಹುಡುಗಿ ಒಬ್ಳೆ ತಿನ್ಬೇಕು, ಇನ್ನೇನ್ ಮಾಡ್ತಾಳೆ ಹೇಳು? ಹಾ, ಇರ್ಲಿ ಬಿಡು, ಇನ್ಯಾರ ಆಸೆ ನೋಡ್ತಾಳೆ. ನಮ್ಗೆ ತಂದೆ ತಾಯಿಗಿಂತ ಚೆನ್ನಾಗಿ ನೋಡ್ಕೊಳ್ತಾಳ ಆ ಹುಡುಗಿ. ನಮ್ಮನ್ ಬಿಟ್ಟು ಏನು ತಿನ್ನಲ್ಲ ಏನಿಲ್ಲ. ಆಮೇಲೆ ಬೇಕಾದ್ರೆ ಹೋಗಿ ಹಾಕೊಂಡೋಗಿ ಕೊಟ್ಟು ಬರುವಂತೆ ಬಿಡು.
ನಾನು ಹಂಗೆ ಅನ್ಕೊಂಡು ಸುಮ್ಮನಾದೆ ಕಣಜ, ಆಮೇಲೆ ಬೇಕಾದ್ರೆ ಹೋಗಿ ಹಾಕೊಂಡೋಗಿ ಕೊಟ್ಟು ಬಂದ್ರೆ ಆಗುತ್ತಂತ ಸುಮ್ಮನಾದೆ ಅತ್ಲಾಗೆ. ನೋಡಿದ್ರಂದ್ರಪ್ಪ, ಈ ಕತೆ ಇಷ್ಟ ಆಯ್ತಾ ನಿಮ್ಗೆ? ಇಂಥ ಕತೆಗಳೆಲ್ಲ ಇಷ್ಟ ಆದ್ರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ನಿಮ್ಮ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸೋದಂತೂ ಮರಿಬೇಡ್ರಿ ಕಣ್ರಪ್ಪ. ಹಂಗೆ ಯಾರ್ಯಾರು ನಮ್ಮ ಚಾನಲ್ನ ವೀಡಿಯೋಸ್ಗಳನ್ನ ನೋಡ್ಬಿಟ್ಟು ಸಪೋರ್ಟ್ ಮಾಡ್ತಿದ್ದೀರೋ ಎಲ್ಲರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು ಕಣ್ರಪ್ಪ.